ಕೆಚ್ಚಲು ಕೊಯ್ದ ಘಟನೆಗೆ ಜನರು ಇದೀಗ ರೊಚ್ಚಿಗೆದ್ದಿದ್ದಾರೆ. ಬೆಂಗಳೂರಿನಲ್ಲಿ ನಡೆದ ಘಟನೆಗೆ ವಿಜಯಪುರದಲ್ಲಿ ಖಂಡನೀಯ ವ್ಯಕ್ತವಾಗ್ತಾ ಇದೆ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಲ್ಲಿ ಜಗಳ ಏರ್ಪಟ್ಟಿದೆ. ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಮನೆ ಎದುರು ಗಲಾಟೆ ಮಾಡ್ಲಾಗ್ತಾ ಇದೆ. ನಾಡಗೌಡ ಅಪ್ಪಾಜಿ ಮನೆ ಮುಂದೆ ಸಗಣಿ ಎರಚಿ ಗಲಾಟೆ ಮಾಡಿದ್ದಾರೆ ಜನರು. ಗಲಾಟೆ ಮಾಡಿದ ಕಿಡಿಗೇಡಿಗಳನ್ನ ಬಂಧಿಸಿದ್ದಾರೆ ಪೊಲೀಸರು. ಏಕಾಏಕಿ ಜಗಳ ಮಾಡಿದವರ ಮೇಲೆ ಎಫ್ಐಆರ್ ಇದೀಗ ದಾಖಲು ಮಾಡಲಾಗಿದೆ. ಹಸುವಿನ ಕೆಚ್ಚಲು ಕೊಯ್ದ ಘಟನೆಗೆ ಠಾಣೆ ಎದುರು ಮಾಜಿ ಶಾಸಕ ಪಾಟೀಲ್ ನಾಡಹಳ್ಳಿ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಪೊಲೀಸರು ಹಾಗೆ ಹಾಲಿ ಶಾಸಕರ ವಿರುದ್ಧ ಧರಣಿ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹಸುವಿನ ಕೆಚ್ಚಲು ಕೊಯ್ದ ಘಟನೆಗೆ ರೊಚ್ಚಿಗೆದ್ದಿದ್ದಾರೆ ಜನರು. ಈ ಪ್ರಕರಣ ಫೆಬ್ರವರಿ ಹದಿಮೂರರಂದು ನಡೆದಿತ್ತು. ಹದಿನಾಲ್ಕರಂದು ಬೆಂಗಳೂರಿನಲ್ಲಿ ಈ ಘಟನೆ ನಡೆದಿತ್ತು. ವಿಜಯಪುರದಲ್ಲಿ ಇವಾಗ ಖಂಡನೀಯ ವ್ಯಕ್ತವಾಗ್ತಾ ಇದೆ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಲ್ಲಿ ಜಗಳ ಶುರುವಾಗಿದೆ. ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಮನೆ ಎದುರು ಗಲಾಟೆ ಮಾಡಲಾಗಿದೆ. ನಾಡಗೌಡ ಅಪ್ಪಾಜಿ ಮನೆ ಮುಂದೆ ಸಗಣಿ ಎರಚಿ ಗಲಾಟೆ ಮಾಡಿದ್ದಾರೆ. ಗಲಾಟೆ ಮಾಡಿದ ಕಿಡಿಗೇಡಿಗಳನ್ನ ಆರಕ್ಷಕರು ಬಂಧಿಸಿದ್ದಾರೆ. ಏಕಾಏಕಿ ಜಗಳ ಮಾಡಿದವರ ಮೇಲೂ ಎಫ್ಐಆರ್ ಇದೀಗ ದಾಖಲಾಗಿದೆ. ಇನ್ನು ಹಸುವಿನ ಕೆಚ್ಚಲು ಕೊಯ್ದ ಘಟನೆ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ನಡೆದಿತ್ತು. ಫೆಬ್ರವರಿ ಹದಿಮೂರರಂದು ಹದಿನಾಲ್ಕರ ರಾತ್ರಿ ಈ ವೇಳೆ ಹದಿ ಅಂದ್ರೆ ಹದಿಮೂರರ ರಾತ್ರಿ ವೇಳೆ ಈ ಒಂದು ಘಟನೆ ನಡೆದಿತ್ತು. ನಾಲ್ಕು ಹಸುಗಳ ಒಂದು ಕೆಚ್ಚಲನ್ನ ಕೊಯ್ದಿದ್ದ ಪ್ರಕರಣ ಬೆಂಗಳೂರಿನ ಚಾಮರಾಜಪೇಟೆಯಲ್ಲಿ ನಡೆದಿತ್ತು. ಈ ಒಂದು ಘಟನೆಯನ್ನ ಖಂಡಿಸಿ ಬೆಂಗಳೂರಿನ ಘಟನೆಯನ್ನ ಖಂಡಿಸಿ ವಿಜಯಪುರದಲ್ಲಿ ಖಂಡನೆಯನ್ನ ವ್ಯಕ್ತಪಡಿಸಿದ್ದಾರೆ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಲ್ಲಿ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಮನೆ ಎದುರು ಗಲಾಟೆಯನ್ನ ಮಾಡಿದ್ದಾರೆ. ನಾಡಗೌಡ ಅಪ್ಪಾಜಿ ಮನೆ ಮುಂದೆ ಸಗಣಿಯನ್ನ ಎರಚಿದ್ದಾರೆ. ಗಲಾಟೆ ಮಾಡಿದ ಕಿಡಿಗೇಡಿಗಳನ್ನ ಇದೀಗ ಆರಕ್ಷಕರು ಬಂಧಿಸಿದ್ದಾರೆ. ಏಕಾಏಕಿ ಜಗಳ ಮಾಡಿದವರ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿದೆ. ಠಾಣೆ ಎದುರು ಮಾಜಿ ಶಾಸಕ ಪಾಟೀಲ್ ನಾಡಹಳ್ಳಿ ಪ್ರತಿಭಟನೆ ಮಾಡಿದ್ರು. ಪೊಲೀಸರು ಹಾಗೆ ಹಾಲಿ ಶಾಸಕರ ವಿರುದ್ಧ ಧರಣಿ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಒಳಗೆ ಹೋಗಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕಾಗಿದೆ. ನಮ್ಮ ಮನೆ ದೇವರು ಇವತ್ತು ಪಾಲ್ಕಿಯ ಗಂಗಪ್ಪನ ಪಾಲ್ಕಿ
ಬೆಳಗ್ಗೆ
ಒಳಗೆ ಹೋಗಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕಾಗಿದೆ. ನಮ್ಮ ಮನೆ ದೇವರು ಇವತ್ತು ಪಾಲ್ಕಿಯ ಗಂಗಪ್ಪನ ಪಾಲ್ಕಿ ಒಳಗೆ ಹೋಗುತ್ತೆ. ಹೋಗಿ ಗಂಗಪ್ಪನ ದರ್ಶನ ತಗೊಂಡು ಬರೋಣ ಅಂತೇಳಿ ತಯಾರಾಗಲಿಕ್ಕೆ ಹೋಗಿ ಬಂದು ಸ್ನಾನ.
ಹಸುವಿನ ಕೆಚ್ಚಲು ಕೊಯ್ದ ಘಟನೆಗೆ ಇದೀಗ ಜನರು ರೊಚ್ಚಿಗೆದ್ದಿದ್ದಾರೆ. ಬೆಂಗಳೂರಿನಲ್ಲಿ ನಡೆದ ಘಟನೆಗೆ ವಿಜಯಪುರದಲ್ಲಿ ಖಂಡನೆ ವ್ಯಕ್ತವಾಗ್ತಾ ಇದೆ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಲ್ಲಿ ಈ ಒಂದು ಜಗಳ ಏರ್ಪಟ್ಟಿದ್ದು, ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಮನೆ ಎದುರು ಗಲಾಟೆ ಮಾಡಿದ್ದಾರೆ. ನಾಡಗೌಡ ಅಪ್ಪಾಜಿ ಮನೆ ಮುಂದೆ ಸಗಣಿಯನ್ನ ಎರಚಿ ಗಲಾಟೆ ಮಾಡಿದ್ದಾರೆ. ಇನ್ನ ಗಲಾಟೆ ಮಾಡಿದಂತಹ ಕಿಡಿಗೇಡಿಗಳನ್ನ ಆರಕ್ಷಕರು ಬಂಧಿಸಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮದೀನಾ. ಮದೀನಾ, ಈ ಒಂದು ಗಲಾಟೆ ಯಾವಾಗಾಯ್ತು ಅಂತ?
ಮೇಡಮ್, ನಿನ್ನೆನೆ ಆಗಿದ್ದು ಇದು. ಬೆಳಗ್ಗೆ ಹನ್ನೊಂದುವರೆ ಸುಮಾರಿಗೆ ಅಂತ ಹೇಳಿದ್ರು ಮೇಡಮ್ ಅವರು. ಬೆಳಗ್ಗೆ ಸಾಹೇಬರು ಸ್ನಾನಕ್ಕಂತ ಹೋದಾಗ ಬಂದು ನಾಲ್ಕು ಜನ, ಒಂದ್ ಎಂಟು ಜನ ಇದ್ರಂತೆ. ಎಂಟು ಜನರಲ್ಲಿ ಆ ಸಗಣಿ ತಗೊಂಡು ಅವ್ರ ಮನೆಗೆ ಕಾಂಪೌಂಡಿಗೆಲ್ಲ ಹಚ್ಚಿ ಗಲಾಟೆ ಮಾಡಿದ್ರು ಅಂತ, ಮತ್ತೆ ಪಕ್ಷದ ವಿರುದ್ಧವಾಗಿ ಧಿಕ್ಕಾರ ಕೂಗಿದ್ರು ಅಂತ ಹೇಳ್ತಾರೆ ಮೇಡಮ್.
ಓಕೆ, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗಾಗಿ.
ಸಮಯ ಇತ್ತು. ಅಷ್ಟರೊಳಗೆ ಆ ನಾಯಿ, ಎರಡ್ ನಾಯಿ ಅಡ್ಡ ಬಂತು. ಎರಡ್ ನಾಯಿಗಳು ಒಂದರ ಹಿಂದೆ ಒಂದು.
ನನಗೂ ಗೊತ್ತಿದೆ ಯಾವುದನ್ನು ಹೆಂಗೆ ಬಳಕೆ ಮಾಡಿದ್ರೆ ಅಮೃತ ಅನ್ನೋದು ನನಗೂ ಗೊತ್ತಿದೆ. ಬಹಳ ಮಿದುವಾಗಿ ಕೆಲವು ಭಾಷೆಗಳನ್ನು ಬಳಕೆ ನಮಗೂ ಮಾಡಕ್ಕೆ ಬರ್ತೈತೆ. ಕೆಲವು ಒಗದಿ ಅದು ಅಮೃತ ರೀ ಅಂತ.
ಭಗವಂತ ಹೇಳ್ತೀನಿ, ಈ ರೀತಿಯಾದಂಥ ರಾಜಕಾರಣ ನಡೆದಿಲ್ಲ. ನಾವಿದಕ್ಕೆ ಅಂಜೋದಿಲ್ಲ. ನೀವು ಹಿಂಗೆ ಮಾಡೋದ್ರಿಂದ ಬಿ ಜೆ ಪಿ ಪ್ರಮುಖರು, ಮ್ಯಾಲಿರ್ತಕ್ಕಂಥವ್ರು, ದೊಡ್ಡ ದೊಡ್ಡ ನಾಯಕರು ಯಾರು, ಅಮಿತ್ ಶಾ ಅವರು, ಯಡಿಯೂರಪ್ಪ ಅವರು, ಏ ಭಾರಿ ಖುಷಿ ಪಟ್ಟರು, ಖುಷಿಯಾಗಿಬಿಡ್ತಾರೆ. ಏ ಬಹಳ ಒಳ್ಳೆ ಕೆಲಸ ಮಾಡಿದಿ ನೀನು, ಭಾರಿ ನೀನು ಹೋರಾಟವನ್ನು ಮೆಚ್ಚಿದೀವಿ ಅನ್ನುವಂಥ ಮಟ್ಟಕ್ಕೆ ನೀವೇನಾದರೂ ತಿಳ್ಕೊಂಡಿದ್ರೆ ಅದರಿಂದ ಹೊರಗೆ ಬರ್ರಿ. ಹನ್ನೊಂದುವರೆ ಗಂಟೆ ಸುಮಾರು ಜನ ಬಂದಿದ್ರು. ಆ ಜನರ ಜೊತೆ ಮಾತಾಡಿ ಒಳಗೆ ಹೋಗಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗ್ಬೇಕಾಗಿದೆ. ನಮ್ಮ ಮನೆ ದೇವರು ಇವತ್ತು ಪಾಲ್ಕಿಯ ಗಂಗಪ್ಪಯ್ಯನ ಪಾಲ್ಕಿ ಬಳಿಗೆ ಹೋಗ್ಬೇಕು. ಹೋಗಿ ಗಂಗಪ್ಪಯ್ಯನ ದರ್ಶನವನ್ನು ತೊಗೊಂಡು ಬರೋಣ ಅಂಥೇಳಿ ತಯಾರಾಗಲಿಕ್ಕೆ ಹೋಗಿ ಬಂದು ಸ್ನಾನ ಮಾಡಿ ಪೂಜೆ ಮಾಡಿ ಒಳಗೆ ಹೋದೆ. ಒಳಗೆ ಹೋದಾಗ ಇಲ್ಲಿ ಕೂತವ್ರಿಗೆಲ್ಲ ಹೇಳಿದೆ, ಒಂದು ಐದು ನಿಮಿಷ ಬಟ್ಟೆ ಹಾಕೊಂಡು ಬರ್ತೀನಿ ರೀ ಅಂತ ಹೇಳಿದ್ದೆ. ಅಷ್ಟರಲ್ಲಿ ಇಲ್ಲಿ ಒಂದು ಎಂಟು ಹತ್ತು ಹನ್ನೊಂದು ಭಾಳ ಎಂಟು ಹತ್ತು ಹುಡುಗರು ಕಾಣ್ತಾರೆ. ನಾನು ನೋಡಿಲ್ಲ ಅವ್ರನ್ನ. ನಾನು ಸಿ ಸಿ ಟಿ ವಿನೂ ಬಂದಿಟ್ಟಿದ್ದೀನಿ. ಅಲ್ಲಿ ಗಲಾಟೆ ಮಾಡ್ಕೊತ ನನಗೂ ಗೊತ್ತಿದೆ ಯಾವುದನ್ನು ಹೆಂಗೆ ಬಳಕೆ ಮಾಡಿದ್ರೆ ಅಮೃತ ಅನ್ನೋದು ನನಗೂ ಗೊತ್ತಿದೆ. ಬಹಳ ಮಿದುವಾಗಿ ಕೆಲವು ಭಾಷೆಗಳನ್ನು ಬಳಕೆ ನಮಗೂ ಮಾಡಕ್ಕೆ ಬರ್ತೈತಿ, ಕೆಲವು ಅಗದಿ ಅದು ಅಮೃತ ರೀ ಅಂತ. ಭಗವಂತ ಹೇಳ್ತೀನಿ, ಈ ರೀತಿಯಾದಂಥ ರಾಜಕಾರಣ ನಡೆದಿಲ್ಲ. ನಾವಿದಕ್ಕೆ ಅಂಜೋದಿಲ್ಲ. ನೀವು ಹಿಂಗೆ ಮಾಡೋದ್ರಿಂದ ಬಿ ಜೆ ಪಿ ಪ್ರಮುಖರು, ಮ್ಯಾಲಿರ್ತಕ್ಕಂಥವ್ರು, ದೊಡ್ಡ ದೊಡ್ಡ ನಾಯಕರು ಯಾರು, ಅಮಿತ್ ಶಾ ಅವರು, ಯಡಿಯೂರಪ್ಪ ಅವರು, ಏ ಭಾರಿ ಖುಷಿ ಪಟ್ಟರು, ಖುಷಿಯಾಗಿಬಿಡ್ತಾರೆ. ಏ ಬಹಳ ಒಳ್ಳೆ ಕೆಲಸ ಮಾಡಿದಿ ನೀನು, ಭಾರಿ ನೀನು ಹೋರಾಟವನ್ನು ಮೆಚ್ಚಿದೀವಿ ಅನ್ನುವಂಥ ಮಟ್ಟಕ್ಕೆ ನೀವೇನಾದರೂ ತಿಳ್ಕೊಂಡಿದ್ರೆ ಅದರಿಂದ ಹೊರಗೆ ಬರ್ರಿ. ಹನ್ನೊಂದುವರೆ ಗಂಟೆ ಸುಮಾರು ಜನ ಬಂದಿದ್ರು. ಆ ಜನರ ಜೊತೆ ಮಾತಾಡಿ ಒಳಗೆ ಹೋಗಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕಾಗಿದೆ. ನಮ್ಮ ಮನೆ ದೇವರು ಇವತ್ತು ಪಾಲ್ಕಿಯ ಗಂಗಪ್ಪಯ್ಯನ ಪಾಲ್ಕಿ ಒಳಗೆ ಹೋಗುತ್ತೆ. ಹೋಗಿ ಗಂಗಪ್ಪಯ್ಯನ ದರ್ಶನವನ್ನು ತಗೊಂಡು ಬರೋಣ ಅಂಥೇಳಿ ತಯಾರಾಗಲಿಕ್ಕೆ ಹೋಗಿ ಬಂದು ಸ್ನಾನ ಮಾಡಿ ಪೂಜೆ ಮಾಡಿ ಒಳಗೆ ಹೋದೆ. ಒಳಗೆ ಹೋದಾಗ ಇಲ್ಲಿ ಕೂತವ್ರಿಗೆಲ್ಲ ಹೇಳಿದೆ, ಒಂದು ಐದು ನಿಮಿಷ ಬಟ್ಟೆ ಹಾಕೊಂಡು ಬರ್ತೀನಿ ರೀ ಅಂತ ಹೇಳಿದ್ದೆ. ಅಷ್ಟರಲ್ಲಿ ಇಲ್ಲಿ ಒಂದು ಎಂಟು ಹತ್ತು ಹನ್ನೊಂದು ಭಾಳ ಎಂಟು ಹತ್ತು ಹುಡುಗರು ಕಾಣ್ತಾರೆ. ನಾನು ನೋಡಿ
ಹಸುವಿನ ಕೆಚ್ಚಲು ಕೊಯ್ದ ಘಟನೆಗೆ ಸಂಬಂಧಿಸಿದಂತೆ ಬೆಂಗಳೂರಿನಲ್ಲಿ ನಡೆದ ಘಟನೆಗೆ ವಿಜಯಪುರದಲ್ಲಿ ಖಂಡನೆ ವ್ಯಕ್ತವಾಗಿದೆ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನಲ್ಲಿ ಇದೀಗ ಜಗಳ ಏರ್ಪಟ್ಟಿದ್ದು, ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಮನೆ ಎದುರು ಗಲಾಟೆ ನಡೆದಿದೆ. ನಾಡಗೌಡ ಅಪ್ಪಾಜಿ ಮನೆ ಮುಂದೆ ಸಗಣಿ ಎರಚಿ ಗಲಾಟೆ ಮಾಡಿದ್ದು, ಗಲಾಟೆ ಮಾಡಿದ ಕಿಡಿಗೇಡಿಗಳನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ. ಏಕಾಏಕಿ ಜಗಳ ಮಾಡಿದವರ ಮೇಲೂ ಎಫ್ಐಆರ್ ದಾಖಲಾಗಿದೆ. ಠಾಣೆ ಎದುರು ಮಾಜಿ ಶಾಸಕ ಪಾಟೀಲ್ ನಡಹಳ್ಳಿ ಪ್ರತಿಭಟನೆ ನಡೆಸಿದ್ದು, ಪೊಲೀಸರು ಹಾಲಿ ಶಾಸಕರ ವಿರುದ್ಧ ಧರಣಿಯನ್ನ ನಡೆಸಿ ಆಕ್ರೋಶ ಹೊರಹಾಕಿದ್ದಾರೆ.
ಅಂಜೋದಿಲ್ಲ. ನೀವು ಹಿಂಗೆ ಮಾಡೋದ್ರಿಂದ ಬಿ ಜೆ ಪಿ ಪ್ರಮುಖರು, ಮ್ಯಾಲಿರ್ತಕ್ಕಂಥವ್ರು, ದೊಡ್ಡ ದೊಡ್ಡ ನಾಯಕರು ಯಾರು, ಅಮಿತ್ ಶಾ ಅವರು, ಯಡಿಯೂರಪ್ಪ ಅವರು, ಏ ಭಾರಿ ಖುಷಿ ಪಟ್ಟರು, ಖುಷಿಯಾಗಿಬಿಡ್ತಾರೆ. ಏ ಬಹಳ ಒಳ್ಳೆ ಕೆಲಸ ಮಾಡಿದಿ ನೀನು, ಭಾರಿ ನೀನು ಹೋರಾಟವನ್ನು ಮೆಚ್ಚಿದೀವಿ ಅನ್ನುವಂಥ ಮಟ್ಟಕ್ಕೆ ನೀವೇನಾದರೂ ತಿಳ್ಕೊಂಡಿದ್ರೆ ಅದರಿಂದ ಹೊರಗೆ ಬರ್ರಿ. ಹನ್ನೊಂದುವರೆ ಗಂಟೆ ಸುಮಾರು ಜನ ಬಂದಿದ್ರು. ಆ ಜನರ ಜೊತೆ ಮಾತಾಡಿ ಒಳಗೆ ಹೋಗಿ ಸ್ನಾನ ಮಾಡಿ ದೇವಸ್ಥಾನಕ್ಕೆ ಹೋಗಬೇಕಾಗಿದೆ. ನಮ್ಮ ಮನೆ ದೇವರು ಇವತ್ತು ಪಾಲ್ಕಿಯ ಗಂಗಪ್ಪಯ್ಯನ ಪಾಲ್ಕಿ ಒಳಗೆ ಹೋಗುತ್ತೆ. ಹೋಗಿ ಗಂಗಪ್ಪಯ್ಯನ ದರ್ಶನವನ್ನು ತಗೊಂಡು ಬರೋಣ ಅಂಥೇಳಿ ತಯಾರಾಗಲಿಕ್ಕೆ ಹೋಗಿ ಬಂದು ಸ್ನಾನ ಮಾಡಿ ಪೂಜೆ ಮಾಡಿ ಒಳಗೆ ಹೋದೆ. ಒಳಗೆ ಹೋದಾಗ ಇಲ್ಲಿ ಕೂತವ್ರಿಗೆಲ್ಲ ಹೇಳಿದೆ, ಒಂದು ಐದು ನಿಮಿಷ ಬಟ್ಟೆ ಹಾಕೊಂಡು ಬರ್ತೀನಿ ರೀ ಅಂತ ಹೇಳಿದ್ದೆ. ಅಷ್ಟರಲ್ಲಿ ಇಲ್ಲಿ ಒಂದು ಎಂಟು ಹತ್ತು ಹನ್ನೊಂದು ಭಾಳ ಎಂಟು ಹತ್ತು ಹುಡುಗರು ಕಾಣ್ತಾರೆ. ನಾನು ನೋಡಿಲ್ಲ ಅವ್ರನ್ನ. ನಾನು ಸಿ ಸಿ ಟಿ ವಿನೂ ಬಂದಿಟ್ಟಿದ್ದೀನಿ. ಅಲ್ಲಿ ಗಲಾಟೆ ಮಾಡ್ಕೊತ ನನಗೂ ಗೊತ್ತಿದೆ ಯಾವುದನ್ನು ಹೆಂಗೆ ಬಳಕೆ ಮಾಡಿದ್ರೆ ಅಮೃತ ಅನ್ನೋದು ನನಗೂ ಗೊತ್ತಿದೆ. ಬಹಳ ಮಿದುವಾಗಿ ಕೆಲವು ಭಾಷೆಗಳನ್ನು ಬಳಕೆ ನಮಗೂ ಮಾಡಕ್ಕೆ ಬರ್ತೈತೆ. ಕೆಲವು ಒಗದಿ ಅದು ಅಮೃತ ರೀ ಅಂತ.
ಭಗವಂತ ಹೇಳ್ತೀನಿ, ಈ ರೀತಿಯಾದಂಥ ರಾಜಕಾರಣ ನಡೆದಿಲ್ಲ. ನಾವು ಇದಕ್ಕೆ ಅಂಜೋದಿಲ್ಲ. ನೀವು ಹಿಂಗ್ ಮಾಡೋದ್ರಿಂದ ಬಿಜೆಪಿ ಪ್ರಮುಖರು, ಮ್ಯಾಲಿರ್ತಕ್ಕಂಥವ್ರು, ದೊಡ್ಡ ದೊಡ್ಡ ನಾಯಕರು ಯಾರು, ಅಮಿತ್ ಶಾ ಅವರು, ಯಡಿಯೂರಪ್ಪ ಅವರು, ಏ ಭಾರಿ ಖುಷಿ ಪಟ್ಟರು, ಖುಷಿಯಾಗಿಬಿಡ್ತಾರೆ. ಏ ಬಹಳ ಒಳ್ಳೆ ಕೆಲಸ ಮಾಡಿದಿ ನೀನು, ಭಾರಿ ನೀನು ಹೋರಾಟವನ್ನು ಮೆಚ್ಚಿದೀವಿ ಅನ್ನುವಂಥ ಮಟ್ಟಕ್ಕೆ ನೀವೇನಾದ್ರು ತಿಳ್ಕೊಂಡಿದ್ರೆ ಅದರಿಂದ ಹೊರಗೆ ಬರ್ರಿ. ಹನ್ನೊಂದುವರೆ ಗಂಟೆ ಸುಮಾರು ಜನ ಬಂದಿದ್ರು. ಆ ಜನ.